Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಮಾಡಬೇಕು ಅಂತ ಏನು ಅನ್ನಿಸ್ತಿರ್ಲಿಲ್ಲ, ಯಾಕೆಂದರೆ ಮನಸ್ಸಲ್ಲಿ ಏನೋ ಒಂಥರ ಭಯ ಮತ್ತು ಏನೋ ಒಂಥರ ಸಂಕಟ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಆದರೂ ಕೂಡ ತಂಗಿ ತಮ್ಮ ಎಲ್ಲರೂ ಬಂದಿದ್ದರು. ಸೊ ಅದರಲ್ಲೂ ಏನೋ ಒಂಥರ ಖುಷಿನೂ ಇದೆ. ಸೊ ಸಂಕಟ ಭಯ ಎಲ್ಲದ್ರ ಮಧ್ಯೆ ಸ್ವಲ್ಪ ಸ್ವಲ್ಪ ಖುಷಿನೂ ಕೂಡ ಇರುತ್ತೆ. ಮಕ್ಕಳದ್ದು ಖುಷಿ ನೋಡಿದಾಗ ಇರೋ ನೋವು ಸಂಕಟಗಳನ್ನೆಲ್ಲ ನಾವು ಮರ್ತು ಬಿಡ್ತೀವಿ. ಸೊ ಹಾಗಾಗಿ ನನ್ನ ಮಗಳು ಅಂದರೆ ನನ್ನ ತಂಗಿ ಮಗಳು ಬಂದುಬಿಟ್ಟು ನನ್ನ ತಮ್ಮನ ಹತ್ರ ಫೈಟ್ ಆಡ್ತಾಯಿದ್ಲು. ಯಾಕೆ ಅಂತ ಅಂದರೆ ನನ್ನ ಮಗಳು ಮತ್ತು ನನ್ನ ತಂಗಿ ಮಗಳು ಇಬ್ಬರೂ ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಡಿದ್ರು. ಸೊ ಅವರಿಬ್ಬರು ಬಾಂಡಿಂಗ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಪ್ರತಿ ಸಾರಿ ತೋರಿಸ್ತಾನೆ ಇರ್ತೀನಿ. ಸೊ ತುಂಬ ಚೆನ್ನಾಗಿರ್ತಾರೆ. ಅಕ್ಕ ತಂಗಿ ಅನ್ನೋದಕ್ಕಿಂತ ಬೆಸ್ಟ್ ಫ್ರೆಂಡ್ಸ್ ಥರ ಇರ್ತಾರೆ ನನ್ನ ಮಗಳು ಮತ್ತು ನನ್ನ ತಂಗಿ ಮಗಳು. ಸೊ ಇವರು ಬಾಂಧವ್ಯ ಸದಾ ಹೀಗೆ ಇರಲಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಅವರಿಬ್ಬರು ಮಲ್ಕೊಂಡಿದ್ರು, ನನ್ನ ತಮ್ಮ ಬಂದುಬಿಟ್ಟು ಅವ್ರನ್ನ ಕೆಡಿಸ್ತಾ ಇದ್ದ. ಸೊ ಅಲ್ಲಿಂದ ಇಲ್ಲಿ ಎಳ್ದು ಹಾಕೋದು, ಇಳ್ದಿಂದ ಇಲ್ಲಿಂದ ಅಲ್ಲಿ ಎಳ್ದು ಹಾಕೋದು, ಅವರಿಬ್ಬರನ್ನ ಡಿವೈಡ್ ಮಾಡ್ತಾ ಇದ್ದ. ಸೊ ಹಾಗಾಗಿ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಕೋಪ ಬಂದುಬಿಟ್ಟು ಹೊಡಿತಾ ಇದ್ದಾಳೆ ಅವ್ರ ಮಾವಂಗೆ. ಸೊ ಅವಳನ್ನ ಅಳಿಸ್ತಿರೋದಕ್ಕೆ ಅವ್ರ ಅಣ್ಣ ನೋಡಿ ಬ್ಯಾಟೆಲ್ಲ ತೊಗೊಂಡು ಬಂದು ಹೊಡಿತಿದ್ದಾನೆ, ನನ್ನ ತಂಗಿನ ಅಳಿಸ್ತೀಯಾ ಬಿಡು ಬಿಡು ಅಂತ. ಆದರೂ ಅವ್ನಿಗೊಂಥರ ಭಯ, ನಮ್ಮ ಮಾಮ ಲಾಕ್ ಮಾಡ್ಕೊಂಡ್ರೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು. ನೋಡಿ ನನ್ನ ತಮ್ಮ ಹೆಂಗೆ ಲಾಕ್ ಮಾಡ್ಕೋತಾನೆ ಅಂದರೆ ಅಷ್ಟು ಲಾಕ್ ಮಾಡ್ಕೊಂಡ್ಬಿಡ್ತಾನೆ. ಆದರೂ ಇಷ್ಟು ಜಗಳ ಇಷ್ಟು ಕಿರಿಕಿರಿ ಮಾಡಿಸಿದ್ರು ಮಕ್ಕಳಿಗೆ. ಮಕ್ಕಳಿಗೆ ಇವನು ಅಂದರೆ ತುಂಬ ಇಷ್ಟ. ಯಾಕೆಂದರೆ ತಮಾಷೆ ಮಾಡೋ ಟೈಮಲ್ಲಿ ತಮಾಷೆ ಮಾಡ್ತಾನೆ, ಇನ್ನು ಮಿಕ್ಕಿರೋ ಟೈಮಲ್ಲಿ ಕರ್ಕೊಂಡೋಗ್ಬಿಟ್ಟು ಹೊರಗಡೆ ಎಲ್ಲ ಸುತ್ತಾಡಿಸ್ತಾನೆ, ಅವ್ರು ಏನು ಕೇಳಿದ್ರು ಕೊಡಿಸ್ತಾನೆ. ಸೊ ಹಾಗಾಗಿ ಇವನು ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ತರಲೆ ಮಾಡ್ತಾನೋ ಅಷ್ಟೇ ತುಂಬ ಪ್ರೀತಿ ತೋರಿಸ್ತಾನೆ. ಸೊ ನನ್ನ ಇಬ್ಬರು ತಮ್ಮಂದರು ಕೂಡ ಹಾಗೇನೆ. ಬಟ್ ಜಾಸ್ತಿ ಮಿನಿಗಲ್ಲಾಗೋದು ಇವನ ಜೊತೆನೇ. ಯಾಕೆಂದರೆ ಅವ್ನು ಜಾಸ್ತಿ ಮಕ್ಕಳನ್ನ ಅಳಿಸೋದಿಲ್ಲ, ನನ್ನ ದೊಡ್ಡ ತಮ್ಮ ಅಳಿಸೋದೇ ಇಲ್ಲ, ತುಂಬಾ ಸಾಫ್ಟ್ ಕಾರ್ನರ್ ಅವನು. ಬಟ್ ಇವನು ತುಂಬ ಮಕ್ಕಳನ್ನ ಅಳಿಸ್ತಾನೆ. ಎಷ್ಟು ಅಳಿಸ್ತಾನೋ ಇಷ್ಟು ಅಳಿಸಾದ್ಮೇಲೆ ಇವ್ರನ್ನ ಸುಮ್ಮನೆ ಇರ್ಸೋದಕ್ಕೆ ಅಂತ ಬಿಟ್ಟು ಹೊರಗಡೆ ಕರ್ಕೊಂಡೋಗಿ ಏನಾದರೂ ಕೊಡಿಸ್ತಿರ್ತಾನೆ. ಸೊ ಹಾಗಾಗಿ ಒಂಥರ ಏನೋ ಡಿಫ್ರೆಂಟ್ ಪ್ರೀತಿ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂಥರ ಪ್ರೀತಿ ಇರುತ್ತೆ. ಅದರಲ್ಲೂ ಸೋದರ ಮಾವ ಅಂದರೆ ತಂದೆ ಸಮಾನ ಅಂತ ಹೇಳ್ತಾರೆ ನೋಡಿ. ಇವಾಗ ಇಬ್ಬರು ಮಲ್ಕೊಂಡಿದ್ದಾರೆ, ಇವಳನ್ನ ಸುಮ್ಮನೆ ಇರಿಸೋದಕ್ಕೆ ನಾನು ಸ್ಟೋರಿ ಹೇಳಬೇಕಂತೆ. ಸೊ ಇವಾಗ ನಾನು ಸ್ಟೋರಿ ಹೇಳ್ಬಿಟ್ಟು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಮ್ಮ ಮನೆಯವರು ಕೆಲಸದಿಂದ ಬರುವಾಗ ಒಂದು ಹಲಸಿನ ಹಣ್ಣು ಕೂಡ ತೊಗೊಂಡು ಬಂದಿದ್ದರು. ಸೊ ಆ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾನೆ. ಇದು ನನ್ನ ತಮ್ಮನ ಫಸ್ಟ್ ಟೈಮ್ ಮಾಡ್ತಾ ಇರೋದು ಹಲಸಿನ ಹಣ್ಣಿನ ಕಟ್ಟಿಂಗು. ಬಟ್ ಅವ್ನು ಯಾವಾಗಲೂ ಮಾಡಿರಲಿಲ್ಲ. ಆದರೂ ಕೂಡ ಕೊಡು ಮಮ್ಮ ನಾನೇ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನೇ ಹಲಸಿನ ಹಣ್ಣಿಂದು ಕಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದ. ಕೊನೆಗೆ ನಮ್ಮ ನಮ್ಮ ಮನೆಯವರು ಕೂಡ ಬಂದು ಹೆಲ್ಪ್ ಮಾಡಿದರು. ಅಯ್ಯೋ ನೀನು ಹಿಂಗೆ ಕಟ್ ಮಾಡಿದ್ರೆ ನಾವು ಇವತ್ತು ಹಲಸಿನ ಹಣ್ಣು ತಿಂದ ಹಾಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ರು. ಅದರಲ್ಲೂ ಈ ವರ್ಷ ಹಲಸಿನ ಹಣ್ಣಿನ ಸೀಸನಲ್ಲಿ ನಾವು ಅಷ್ಟೊಂದು ಹಲಸಿನ ಹಣ್ಣೇ ತಿಂದಿಲ್ಲ. ಹೋದ ವರ್ಷ ನಮ್ಮ ಮನೆಯವರು ತೀರ್ಥಹಳ್ಳಿ ಸೈಡ್ ಹೋಗ್ತಾಯಿದ್ರು. ವೀಕಲ್ಲಿ ಒಂದಾದರೂ ಹಲಸಿನ ಹಣ್ಣು ತೊಗೊಂಡು ಬರ್ತಾಯಿದ್ರು. ಸಿಕ್ಕಾಪಟ್ಟೆ ಹಲಸಿನ ಹಣ್ಣನ್ನು ತಿಂತಾಯಿದ್ವಿ. ಅವ್ರು ಇವರಿಗೆಲ್ಲ ಜಾಸ್ತಿ ಜಾಸ್ತಿ ಅನ್ನೋ ಥರನೇ ಕೊಡ್ತಾಯಿದ್ವಿ. ಸೊ ಅದು ಹೋದ ವರ್ಷದ ವೀಡಿಯೋ ನೋಡಿದ್ರೆ ಗೊತ್ತೇ ಇರುತ್ತೆ. ಬಟ್ ಈ ಸರಿ ಏನು ಒಂದು ಹಲಸಿನ ಹಣ್ಣು ಕೂಡ ತಂದಿರಲಿಲ್ಲ ನಮ್ಮ ಮನೆಯವ್ರಿಗೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಈ ವರ್ಷ ನಾನು ಹಲಸಿನ ಹಣ್ಣೇ ತಿಂದಿಲ್ಲ, ಒಂದು ಹಲಸಿನ ಹಣ್ಣು ತಂದಿಲ್ಲ, ನೀನು ತೊಗೊಂಡು ಬಾ ಅಂತ ಹೇಳ್ತಾ ಇದ್ದೆ.
ಹ್ಞೂ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದರು. ಹಾಗೆ ಸ್ನೇಹಿತರೆ, ಇವತ್ತು ನಾನು ಕ್ಯಾರೆಟ್ ಬಾದಾಮ್ ಖೀರ್ ಮಾಡ್ತಾಯಿದ್ದೀನಿ. ಸೊ ಇದು ಎರಡು ಖುಷಿಗೆ ನಾನು ಮಾಡ್ತಾ ಇರೋದು. ಒಂದು ನಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದೆ, ನಂದು ಇನ್ನೊಂದು ಚಾನಲ್ದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದೆ. ಸೊ ಹತ್ತತ್ರ ವಾಚಿಂಗ್ ಟೈಮು ಕೂಡ ಕಂಪ್ಲೀಟ್ ಆಗ್ತಾ ಬಂದಿದೆ. ಸೊ ಸಬ್ಸ್ಕ್ರೈಬರ್ ಆಗಿರೋ ಖುಷಿಗೆ ಬಂದು ಹಾಗೆ ತಂಗಿ ಎಲ್ಲರೂ ಕೂಡ ಬಂದಿದ್ದಾರಲ್ವ, ಸೊ ಹಾಗಾಗಿ ಇವತ್ತು ನಾನು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತು ಖುಷಿನೂ ಇದೆ, ಹಾಗೆ ಮನಸ್ಸಲ್ಲಿ ದುಃಖ ನೋವು ಎಲ್ಲ ಇದೆ ಅಂತ ಹೇಳಿದೆ. ಏನೋ ಒಂಥರ ಸಂಕಟ ಇದೇನೋ ಅಂತಲೇ ಹೇಳಿದೆ. ಸೊ ಅದು ಯಾಕೆ ಅಂತ ಹೇಳ್ತೀನಿ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಈ ಒಂದು ಕ್ಯಾರೆಟ್ ಬಾದಾಮ್ ಖೀರನ್ನ ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನನ್ನ ಇನ್ನೊಂದು ಚಾನಲ್ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ನೋಡಿ ನೋಡಿ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಫೈನಲಿ ಖೀರಂತೂ ರೆಡಿ ಆಯಿತು. ಸೊ ಖೀರೆಲ್ಲ ರೆಡಿ ಮಾಡಿಬಿಟ್ಟು ನಾನು ನೈಟ್ ಅಡುಗೆ ಪ್ರಿಪ್ರೇಷನ್ ಮಾಡಿಕೊಂಡು ಹಾಸ್ಪಿಟಲಿಗೆ ಬಂದೆ. ಸೊ ನಾನು ಹೇಳ್ದ ಹಾಗೆ ಮನಸ್ಸಲ್ಲಿ ಏನೋ ಒಂದು ಸಂಕಟ ಭಯ ಅಂತ ಹೇಳಿದ್ನಲ್ವ. ಸೊ ನನ್ನ ಸಿಸ್ಟರ್ದು ಹೆಲ್ತ್ ತುಂಬಾ ಅಪ್ಸೆಟ್ ಆಗಿತ್ತಲ್ವ. ಸೊ ನಾಳೆ ಅವಳಿಗೆ ಸಿಸರಿನ್ ಹೇಳಿದ್ದಾರೆ. ಸೊ ಅದನ್ನೇ ತಮಾಷೆ ಮಾಡ್ತಾಯಿದ್ದೆ, ಇವತ್ತು ನಗ್ತಾ ಇದ್ದಾಳೆ, ನಾಳೆ ತುಂಬ ನರಳಾಡ್ತೀಯ ನೀನು ಹಂಗೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ದೆ. ಸ್ನೇಹಿತರೆ, ಇದು ಒಂದು ಎರಡರಿಂದ ಮೂರು ದಿನದ ಬ್ಲಾಗನ್ನು ನಾನು ಒಂದೇ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೈಟ್ ಬಂದು ನಾನು ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಅದಾಗಿ ನೆಕ್ಸ್ಟ್ ಮಾರ್ನಿಂಗು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಬಟ್ ನಮ್ಮ ಮಾಮ ಮತ್ತೆ ಆಪ್ರೇಷನ್ ಸ್ಟಾರ್ಟ್ ಮಾಡಿದರೆ ನಾವು ಕೆಳಗಿಳಿದು ಬರೋಕ್ಕೂ ಆಗಲ್ಲ, ಟಿಫನ್ ಮಾಡ್ಕೊಂಡು ಬಿಡು ಅಂತ ಹೇಳಿದರು. ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ಕೂಡ ಮಾಮ ತಿನ್ನು ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ತಿಂತಾ ಇದ್ವಿ. ಸೊ ಇವಾಗ ತರಕಾರಿ ಎಲ್ಲ ರೇಟ್ ಇರೋದ್ರಿಂದ ನೋಡಿ ಒಂದು ತರಕಾರಿನೂ ಕೂಡ ಎಲ್ಲ ಪಲಾವಲ್ಲಿ ಪಲಾವಂತೂ ಏನೂ ಚೆನ್ನಾಗಿರಲಿಲ್ಲ, ಇಡ್ಲಿ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ನಾನು ಇಡ್ಲಿ ತೊಗೊಂಡಿದ್ದೆ, ಅದನ್ನೇ ಮಾಮಂಗೂ ಕೂಡ ಸ್ವಲ್ಪ ಕೊಟ್ಟೆ, ಇಡ್ಲಿ ಚೆನ್ನಾಗಿದೆ ತಿನ್ನು ಮಾಮ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ನೇಹಿತರೆ ಆಪ್ರೇಷನ್ ನಡೀತಾ ಇತ್ತು. ಸೊ ಆಪ್ರೇಷನ್ ಥಿಯೇಟ್ರ್ ಮುಂದೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅಕ್ಕಂಗಂತೂ ಏನೂ ಕೊಡೋ ಹಾಗಿರಲಿಲ್ಲ, ಆಪ್ರೇಷನ್ ಅಂತಂದರೆ ಯಾರಿಗೂ ಏನೂ ಕೊಡೋದಿರೋದಿಲ್ಲವಲ್ಲ. ಸೊ ಹಾಗಾಗಿ ಅವಳಿಗೇನು ತಂದಿರಲಿಲ್ಲ ನಾವು. ಸೊ ಅವ್ರು ಡಾಕ್ಟ್ರ್ ಹೇಳೋವರೆಗೂ ಏನೂ ಕೊಡೋ ಹಾಗಿಲ್ಲ. ಆಪ್ರೇಷನ್ ಥಿಯೇಟ್ರ್ ಮುಂದೆ ನಿಂತ್ಕೊಂಡು ಕಾಯೋ ಅಂಥ ಸಂಕಟ ಯಾರಿಗೂ ಬೇಡ ಸ್ನೇಹಿತರೆ. ಯಾಕೆ ಅಂತಂದರೆ ಅಟ್ ಎ ಟೈಮು ನಾಲ್ಕರಿಂದ ಐದು ಪೇಷಂಟ್ನ ಕರ್ಕೊಂಡೋಗಿದ್ರು. ಮೂರು ಪೇಷಂಟ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ನಮ್ಮ ಅಕ್ಕನ ಮಾತ್ರ ಏನು ಹೇಳ್ತಾನೆ ಇಲ್ಲ. ನಮಗೆ ಒಂಥರ ಭಯ ಸ್ಟಾರ್ಟ್ ಆಗಿಬಿಡ್ತು. ಯಾಕೆ ಅಂತಂದರೆ ಅವಳಿಗೆ ಹಾರ್ಟ್ ಬೇರೆ ಒಂದು ಪ್ರಾಬ್ಲಮ್ ಇದೆ. ಸೊ ಅದೇನಾದರೂ ಹೆಚ್ಚು ಕಡಿಮೆ ಆಗೋಯ್ತಾ ಹೆಂಗೆ ನಮ್ಮದು ಒಂಥರ ಅದನ್ನೇ ಒಳ ಹೊರಗಡೆ ಚಿಂತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ನನ್ನ ಹತ್ರ ಮಾಮ ಹೇಳ್ಕೊಳ್ಳೋ ಹಾಗಿಲ್ಲ, ಮಾಮನ ಹತ್ರ ನಾನು ಹೇಳ್ಕೊಳ್ಳೋ ಹಾಗಿಲ್ಲ. ಕೊನೆ ಮಾಮ ಬಂದು ನನ್ನ ಹತ್ರ ಹೇಳೇ ಬಿಟ್ಟರು, ಅವಳದು ಹಾರ್ಟ್ ಬೇರೆ ವೀಕ್ ಇದೆ, ಸೊ ಇನ್ನೂ ಆಪ್ರೇಷನಿಂದ ಇನ್ನೂ ಕರ್ಕೊಂಡು ಬಂದಿಲ್ಲ, ಏನು ಹೇಳ್ತಾ ಇಲ್ಲ ಅಂತ ನಮಗೂ ಸ್ಟಾರ್ಟು ಭಯ, ನಮ್ಮ ಮಾಮಂಗೂ ಸ್ಟಾರ್ಟು. ಸೊ ಫೈನಲಿ ಆಪ್ರೇಷನ್ ಮಾಡಿಬಿಟ್ಟು ಈ ಥರದ್ದು ಗರ್ಭಕೋಶದನ್ನು ತೆಗೆದು ಕೊಟ್ಟಿದ್ದಾರೆ ಸ್ನೇಹಿತರೆ. ಮಧ್ಯಾಹ್ನದಿಂದ ಸ್ವಲ್ಪ ಗಂಜಿ ಆ ಥರ ಎಲ್ಲ ಕೊಡೋಕೆ ಹೇಳಿದರು, ಸಂಜೆ ವಾಕ್ ಮಾಡಿಸೋದಕ್ಕೆ ಹೇಳಿದರು ಡಾಕ್ಟ್ರು. ಸೊ ಹಾಗಾಗಿ ಹಾಗೆ ನಿಧಾನಕ್ಕೆ ವಾಕ್ ಮಾಡಿಸ್ತಾ ಇದ್ದೀವಿ.
ಅಂದರೆ ಏನು ಕೈ ಆ ಥರದ್ದೇನು ಬಿಡೋ ಹಾಗಿಲ್ಲ, ಮತ್ತು ತಲೆ ಸುತ್ತ ಬಂದರೆ ಕಷ್ಟ. ಸಿಸ್ಟರ್ಸ್ ಎಲ್ಲ ಬಿಡಿ ಬಿಡಿ ಅವರು ಓನಾಗೆ ಓಡಾಡಲಿ ಅಂತ ಹೇಳ್ತಿರ್ತಾರೆ, ಬಟ್ ನಮಗೆ ಏನೋ ಒಂಥರ ಭಯ. ಸೊ ಹಾಗಾಗಿ ಅವಳ ಕೈಯನ್ನೇ ಹಿಡ್ಕೊಂಡು ನಾನು ವಾಕ್ ಮಾಡ್ತಾಯಿದ್ದೆ. ಹಾಗೆ ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ಸೃಷ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲು. ಹಾಸ್ಪಿಟಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಕೇರ್ ಮಾಡ್ತಾರೆ ಪ್ರತಿಯೊಬ್ಬ ಸಿಸ್ಟರ್ ಆಗಿರ್ಬೋದು, ತುಂಬಾ ಕೇರ್ ಮಾಡ್ತಾರೆ, ಕನ್ಸರ್ನ್ ತೋರಿಸ್ತಾರೆ. ಹಾಗೇ ಬೇರೆ ಹಾಸ್ಪಿಟಲಲ್ಲಿ ಸಿಸ್ಟರು ಮತ್ತು ಹೊರಗಡೆ ವಾಚ್ಮೆನ್ಸ್ ಅವರೆಲ್ಲ ಅಮೌಂಟ್ ಕೇಳ್ತಾರಲ್ಲ, ಅಲ್ಲಿ ಯಾರೂ ಒಂದು ರೂಪಾಯಿ ಕೇಳೋದಿಲ್ಲ. ಪ್ರೀತಿ ಇದ್ದರೆ ಒಂದು ಲೋಟ ಟೀ ಕೊಡಿಸಿ ಅಂತ ಕೇಳ್ತಾರೆ ಅಷ್ಟೇ. ಸೊ ಇದು ಅದರ ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಮಾಮ ಇದ್ದರು, ಹಾಗಾಗಿ ನಾನು ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೆ. ಇಲ್ಲಿಂದ ಜಾಸ್ತಿ ಏನು ದೂರ ಆಗಲ್ಲ ಮನೆ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಸ್ನಾನ ಮಾಡಿಕೊಂಡು ಇವತ್ತೊಂದು ಹೊಸ ಗಾಡಿ ಪರ್ಚೇಸ್ ಮಾಡೋದಿದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ ಮಧ್ಯಾಹ್ನದ ನಂತರ ಅಡುಗೆ ಎಲ್ಲ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಅದು ಯಾವ ಗಾಡಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for the watching. Love you all.